ನಮ್ಮ ಹೆಸರು ಕೆ ಎಚ್ ಗಂಗಮ್ಮ ಅಂತ. ಆ, ನಾವು ಇಲ್ಲಿ G L P S Banashankari ಶಾಲೆ, ಕೋಟೆನಾಯಕನಹಳ್ಳಿ. ಇಲ್ಲಿಂದ ಪ್ರತಿ ವರ್ಷನೂ ಕೂಡ ಮಕ್ಕಳಿಂದ ಸಂತೆ ಮೇಳ ಮಾಡಿಸ್ತಾ ಇದ್ದೀವಿ. ಸುಮಾರು ಹತ್ತು ವರ್ಷದಿಂದಲೂ ಕೂಡ ಇದೇ ಜಾಗದಲ್ಲಿ ಮಾಡ್ತಾ ಇದ್ದೀವಿ ಸರ್. ಆ, ಏನಪ್ಪಾ ಅಂತಂದ್ರೆ, ನಾವು ಮಕ್ಕಳಿಗೆ ಪಾಠ ಬೋಧನೆ ಮಾಡೋದ್ರ ಜೊತೆಗೆ ಇದು ಒಂದು ಚಟುವಟಿಕೆ. ಗಣಿತದಲ್ಲಿ ಯಾವ ರೀತಿ ಅಳತೆದು, ಅಳತೆ ಮಾನಗಳು, ಇವುಗಳ ಬಗ್ಗೆ ಪರಿಚಯ, ಮತ್ತೆ ಮಕ್ಕಳು ವ್ಯವಹಾರ ಜ್ಞಾನವನ್ನ ಕಲ್ತ್ಕೊಳ್ಳಿ ಅಂತಕ್ಕಂಥ ಉದ್ದೇಶದಿಂದ ಇಲಾಖೆಯಲ್ಲಿ ನಮ್ಗೆ ಇದನ್ನ ಆಯೋಜಿಸಿದ್ದಾರೆ. ಅದ್ರ ಪ್ರಕಾರ ಇಲ್ಲಿ ಸಂತೆ ಮೇಳವನ್ನ ನಾವು ಮಾಡ್ತಾ ಇದೀವಿ. ಆ, ಇದನ್ನ ಸಂತೆ ಮೇಳ ಮಾಡೋಕ್ಕಿಂತ ಮುಂಚಿತವಾಗಿ ನಾವು ಮಕ್ಕಳಿಗೆಲ್ಲ ಕೆಲವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ವಿ. ನೀವು ಯಾವ್ಯಾವ ತರ ವಸ್ತುಗಳನ್ನ ರೆಡಿ ಮಾಡ್ಕೊಂಡ್ ಬರ್ತೀರಾ, ಅವನ್ನೆಲ್ಲ ಕೂಡ ಮುಂಚಿತವಾಗೇನೆ ಎಲ್ಲ ಪ್ಲಾನ್ ಮಾಡ್ಕೊಂಡು, ಭಾನುವಾರ ರಜಾ ಇತ್ತು ಸರ್, ಭಾನುವಾರದ ದಿವಸ ಎಲ್ಲ ರೆಡಿ ಮಾಡ್ಕೊಂಡು, ಆ, ಬೆಳಗ್ಗೆ ಇಲ್ಲಿ ಜಾಗವನ್ನೆಲ್ಲ ಕ್ಲೀನ್ ಮಾಡಿಸಿ ನಾವು ಮಕ್ಕಳನ್ನ ಕರ್ಕೊಂಬಂದು ಆ, ಒಂದೊಂದು ಸ್ಥಳಕ್ಕೂ ಕೂಡ ನಿಗದಿ ಮಾಡಿ ಮಕ್ಕಳನ್ನ ಕೂರಿಸಿ ಸ್ವಚ್ಛತೆಯನ್ನ ಕಾಪಾಡ್ಕೊಂಡು ಆದಷ್ಟು ಮಟ್ಟಿಗೆ ಹೈಜಿನೇಟಾಗಿ ಮಾಡಿದೀವಿ ಸರ್. ನಮ್ಮ ಶಾಲೆನಲ್ಲಿ ಮಕ್ಕಳು ಈ ವರ್ಷದಲ್ಲಿ ಮೂವತ್ತೊಂಬತ್ತು ಮಕ್ಕಳಿದಾವೆ ಸರ್. ಒಂದರಿಂದ ಐದನೇ ತರಗತಿ ಮಕ್ಕಳು, ಆದಷ್ಟು ಪುಟ್ಟ ಮಕ್ಕಳೇನೆ. ಆದ್ರೂ ಕೂಡ ನಾವು ಶಾಲೆನಲ್ಲಿ ತರಬೇತಿಯನ್ನ ಕೊಟ್ಟಿದ್ದೀವಿ, ಯಾವ ತರ ನೀವು ವ್ಯವಹಾರ ಮಾಡಬೇಕು, ಆಮೇಲೆ ಕೊಡ್ಬೇಕಾದ್ರೆ ತಗೋಬೇಕಾದ್ರೆ ಹಣವನ್ನ ಯಾವ ತರ ನೀವು ತಗೋಬೇಕು ಅನ್ನೋದನ್ನು ಗಣಿತದಲ್ಲಿ ಆದಷ್ಟು ಹೇಳ್ಕೊಟ್ಟಿರ್ತೀವಿ. ಆ ತರ ಮಕ್ಕಳನ್ನ ಪ್ರಿಪೇರ್ ಮಾಡಿದೀವಿ ಸರ್.
ಇದು ವಿದ್ಯಾರ್ಥಿಗಳು ಎಷ್ಟು ಜನ ಇದ್ದಾರೆ ಮೇಡಮ್ ಇಲ್ಲಿ?
ವಿದ್ಯಾರ್ಥಿಗಳು ಮೂವತ್ತೊಂಬತ್ತು ಜನ ಇದ್ದಾರೆ. ಇಲ್ಲ ಸರ್, ಇದೇ ಜಾಗದಲ್ಲಿ ಇದೊಂದೇ ಕಡೆಗೆ ಮಾಡ್ತಾ ಇದೀವಿ ಸರ್.
ನನ್ನ ಹೆಸರು ಕಾಳಪ್ಪ ಜಿ ಎಸ್ ಅಂತೇಳಿ. ನಾನು ಬನಶಂಕರಿ ಜಿ ಎಲ್ ಪಿ ಎಸ್ ಶಾಲೆಯಲ್ಲಿ ಗಣಿತ ಶಿಕ್ಷಕನ ಕೆಲಸ ಮಾಡ್ತಾ ಇದ್ದೀನಿ. ನಾನು ಒಂದರಿಂದ ಐದನೇ ತರಗತಿ ಗಣಿತ ಬೋಧನೆ ಮಾಡ್ತೀನಿ. ಮಕ್ಕಳಲ್ಲಿ ಹಣದ ವ್ಯವಹಾರ, ಅವರು ಎಷ್ಟು ಬಂಡವಾಳ ಹಾಕ್ತಾರೆ ಮತ್ತು ಎಷ್ಟು ಲಾಭ ಮಾಡ್ತಾರೆ, ಅದ್ರ ಮೇಲೆ ಪ್ರೈಸಸ್ ಕೊಡ್ತೀವಿ. ಮಕ್ಕಳು ಬಹಳ ಆಸಕ್ತಿಯಿಂದ ಈ ಸಂತೆ ಮೇಳದಲ್ಲಿ ಭಾಗವಹಿಸ್ತಾರೆ. ಮಕ್ಕಳು ಎಲ್ಲಾ ರೀತಿಯ ಐಟಮ್, ತಿನ್ನೋ ಐಟಮ್ಗಳಿಂದ ಹಿಡಿದು ಅಡುಗೆ ಮಾಡಕ್ಕೆ ಸಂಬಂಧಪಟ್ಟಂತ ತರಕಾರಿಗಳು ಎಲ್ಲವನ್ನೂ ಸಹ ಮಾ- ಇದು ಇದೆ. ವಿಭಿನ್ನವಾಗಿ ಎಲ್ಲಾ ತರದ ವ್ಯಾಪಾರವನ್ನು ಸಂತೆಯಲ್ಲಿ ಯಾವ ರೀತಿ ಇರುತ್ತೆ ಅದೇ ತರಲ್ಲಿ ಮಕ್ಕಳು ಇಡ್ತಾರೆ. ನಾನಿಲ್ಲಿ ಎರಡು ವರ್ಷದಿಂದ ಇದ್ದೀನಿ.
ತಾವು ಎಲ್ಲಿಂದ ಬಂದಿದ್ದೀರಾ?
ನಾವು ತಿಪಟೂರಿಂದ ಬರ್ತಾ ಇದ್ದೀವಿ.
ಎಲ್ಲರೂ ಕರ್ನಾಟಕ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಸರ್. ಹಾಂ, ನಮ್ಮ ಹೆಸರು ಯತೀಶ್ ಅಂತ. ಬನಶಂಕರಿ ಕ್ಲಸ್ಟರ್ ಕ್ಲಸ್ಟರ್ ಬನಶಂಕರಿ ಕ್ಲಸ್ಟರ್ ಪ್ರಾಥಮಿಕ ಶಾಲೆ. ಇದು ಗಂಗಮ್ಮ ಮೇಡಮ್, ಕಾಳಪ್ಪ ಸರ್, ಮಂಜುಳಾ ಮೇಡಮ್ ಅವರು ಒಳ್ಳೆ ಮಕ್ಕಳಿಗೆಲ್ಲ ಒಳ್ಳೆ ಚೆನ್ನಾಗಿ ಒಳ್ಳೆ ಪ್ರೋತ್ಸಾಹ ಕೊಟ್ಟು ಮಕ್ಕಳ ಸಂತೆಯನ್ನು ಮಾಡ್ತಾ ಇದ್ದಾರೆ. ಇದೇ ಥರ ಅವರು ಮುಂದೆ ಹೆಚ್ಚಿನ ಮಕ್ಕಳಿಗೆ ಜ್ಞಾನಾಭಿವೃದ್ಧಿ ಮಾ ಎಲ್ಲ ಕೊಡಲಿ ಅಂತ ಅವರಲ್ಲಿ ಕಳಕಳಿಯಾಗಿ ಕೇಳ್ಕೊಂಡು, ಮಕ್ಕಳಿಗೆಲ್ಲ ಒಳ್ಳೇದಾಗಲಿ ಅಂತ ಬನಶಂಕರಿ ತಾಯಿಯಲ್ಲಿ ಕೃಪೆ, ಬನಶಂಕರಿ ಕೃಪೆ ಕೇಳ್ತೀನಿ. ಮಕ್ಕಳು ಎಲ್ಲ ಅವರಿಗೆ ಒಳ್ಳೊಳ್ಳೆ ಜ್ಞಾನ ಬರಲಿ, ಒಳ್ಳೆ ಒಳ್ಳೆ ಟ್ಯಾಲೆಂಟ್ ಆಗಲಿ ಅಂತ ಎಲ್ಲ ಮಕ್ಕಳ ಸಂತೆ ಆ ಕ- ಎಲ್ಲ ಆಟೋಟ ಪ- ಸ್ವಲ್ಪ ಸ್ಪರ್ಧೆಗಳು ಎಲ್ಲ ಮಾಡ್ತಾ ಇದ್ದಾರೆ. ಚೆನ್ನಾಗಿ ಓದಲಿ ಮಕ್ಕಳೆಲ್ಲ ಅಂತ ಕೇಳ್ಕೊಂಡು.
ಸರ್, ನಮ್ಮ ಹೆಸರು ಬಾಬು ಅಂತ ಸರ್. ಇಲ್ಲಿ ಬನಶಂಕರಿ ಸ್ಕೂಲ್ ಇದೆ, ಪ್ರಾಥಮಿಕ ಪ್ರ- ಶಾಲೆ. ಆ ಮಕ್ಕಳಿಗೆ ವ್ಯವಹಾರ ಜ್ಞಾನ ತಿಳಿಸ್ಬೇಕು ಅಂತ ಹೇಳಿ ಮೇಡಮ್ ಅವರು ಮತ್ತೆ ಸರ್ ಇದ್ದಾರೆ, ಕಾಳಪ್ಪ ಸರ್ ಅವರೆಲ್ಲ ಮಾ ತುಂಬಾ ಚೆನ್ನಾಗಿ ಮಕ್ಕಳಿಗೆ ಜ್ಞಾನಾಭಿವೃದ್ಧಿಗೋಸ್ಕರ, ಈ ವ್ಯವಹಾರ ಜ್ಞಾನ ಮತ್ತು ಜ್ಞಾನಾಭಿವೃದ್ಧಿಗೋಸ್ಕರ ಈ ಮಕ್ಕಳ ಸಂತೆಯನ್ನು ಏರ್ಪಡಿಸ್ತಾರೆ. ಅವರು ಏನೇ ವ್ಯಾಪಾರ ಮಾಡಲಿ, ಅವರು ಎಷ್ಟೇ ಸಂಪಾದನೆ ಮಾಡಲಿ, ಅದು ಸಂಪಾದನೆಗೋಸ್ಕರ ಅಲ್ಲ, ನಾಲೆಡ್ಜ್ಗೋಸ್ಕರ. ಅವರು ಒಂದು ಬೆಳವಣಿಗೆ, ಮಕ್ಕಳ ಬೆಳವಣಿಗೆಗೋಸ್ಕರ ಈ ತರ ಕೆಲಸ ಕಾರ್ಯ ಮಾಡ್ತಾ ಇದ್ದಾರೆ. ಅವರು ಮಕ ಸರ್ರು ಮತ್ತೆ ಮೇಡಮ್ ಬಗ್ಗೆ ಒಂದು ಹೊಗಳಿಕೆ ಕಾರ್ಯ ಮಾಡಲೇಬೇಕು. ನಾಲೆಡ್ಜ್ ಬೆಳೆಸ್ತಾ ಇದ್ದಾರೆ ಮಕ್ಕಳಿಗೋಸ್ಕರ. ನಾವು ಸಣ್ಣ ಪುಟ್ಟ ವ್ಯಾಪಾರ ಮಾಡಿ ಅವ್ರ ತ ಚೌಕಾಸಿ ಯಾವ ತರ ಮಾಡಬೇಕು, ಚೌಕಾಸಿ ಜ್ಞಾನ ಯಾವ ತರ ಬೆಳೆಸ್ಬೇಕು ಅನ್ನೋದೆಲ್ಲ ಅವರಿಗೆ ಜ್ಞಾನ ಬೆಳೆಸ್ಬೇಕು ಅಂತ ಮೇಡಮ್ ಅವರು ಮತ್ತೆ ಸರ್ ಅವ್ರಿಗೆ ಜ್ಞಾನಾಭಿವೃದ್ಧಿ ಮಾಡ್ತಾ ಇದ್ದಾರೆ ಸರ್.
ರುಕ್ಮಿಣಿ. ಆಮೇಲೆ ಮಕ್ಕಳಿಗೆ ಸಂತೆ ಮೇಳ ಮಾಡಕ್ಕೆ ಇದ್ ಮಾಡ್ತಾ ಇದೀವಿ, ಪ್ರಯತ್ನ ಮಾಡ್ತಾ ಇದೀವಿ, ಮಾಡ್ತಾ ಇದಾರೆ. ಮಾಸ್ಟರ್, ಟೀಚರ್ ಎಲ್ಲ ಅವರೆಲ್ಲ ಇದ್ ಮಾಡಿ ಕಲ್ಸಿ ಮಾಡ್ತಾ ಇದಾರೆ.
ನನ್ನ ಹೆಸರು ಯುಕ್ತಿ, ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಐನೂರು ರೂಪಾಯಿ ಬಂಡವಾಳ ಹಾಕಿದ್ದೆ, ನೂರು ರೂಪಾಯಿ ಎಕ್ಸ್ಟ್ರಾ ಲಾಭ ಆಗೈತೆ ನನಗೆ. ಆ, ಇವಾಗ ಉದ್ನೋಡೆ ಖಾಲಿ ಆಗಿತ್ತು, ಮತ್ತೆ ಚರ್ಮುರಿ ತಂದಿದ್ದೀನಿ.
ನೀನ್ ಏನೇನ್ ವ್ಯಾಪಾರ ಮಾಡ್ತಾ ಇದ್ದೀಯಮ್ಮ?
ನಾನು ಉದ್ನೋಡೆ, ಆಮೇಲೆ ಇದು ಚರ್ಮುರಿ.
ವ್ಯಾಪಾರ ಅವಾಗ ಆಗ್ತಾ ಇದೆಯಾ?
ಹಾ ಹಾ.
ಇವೆಲ್ಲ ಯಾರು ಹೇಳ್ಕೊಟ್ಟಿದ್ದು ನಿನಗಿದು?
ಸರ್ರು, ಮಿಸ್ಸು. ನನಗೆ ಚರ್ಮುರಿ ಮಾಡೋದು ಹೇಳ್ಕೊಂಡು ಕೊಟ್ಟವ್ರೆ, ಆಮೇಲೆ ಇದು ಉದ್ನೋಡೆ ಮಾಡೋದು ಹೇಳ್ಕೊಂಡು ಕೊಟ್ಟವ್ರೆ.
ನನ್ನ ಹೆಸರು ಪುನೀತ್. ನಮಗೆ ಮಾರೋದೆಲ್ಲ ಹೇಳ್ಕೊಟ್ಟಿದ್ದಾರೆ, ಲೆಕ್ಕ ಎಲ್ಲ ಕಲಿಸಿದ್ದಾರೆ, ಎಲ್ಲ ಕಲಿಸಿದ್ದಾರೆ.
ಏನೇನ್ ಕಲ್ಸ್ಕೊಟ್ಟಿದ್ದಾರಪ್ಪ?
ಗುಣಾಕಾರ, ಭಾಗಾಕಾರ, ಕೂಡೋದು, ಕಳೆಯೋದು ಎಲ್ಲ ಕಲ್ಸೋರೆ. ಐಟಮ್ ಎಲ್ಲ ಹಾಕಿ ಮಾರೋದು ಅವೆಲ್ಲ ಕಲ್ಸೋರೆ.
ಏನು ಮಾರೋದು ಐಟಮ್ ಹೇಳ್ಕೊಟ್ಟಿದ್ದಾರಪ್ಪ?
ಯಾವುದು ಅದೇ ಏನೇನು ತಗೊಂಡಿದ್ರು ಅದು ಹತ್ತು ಹತ್ತು ರೂಪಾಯಿ ಇಷ್ಟಿಷ್ಟು ಹಂಗೆ ಮಾರ್ರಿ ಅಂತ ಹೇಳ್ಕೊಟ್ಟೆ.
ನಿಖಿತ್.
ಆ ಸ್ಕೂಲಲ್ಲಿ ಏನೇನ್ ಹೇಳ್ಕೊಟ್ಟಿದ್ದಾರಪ್ಪ?
ಸ್ಕೂಲಲ್ಲಿ ಪದ್ಯ, ಪಾಠ ಪಾಠ ಆಮೇಲೆ ಕ್ವಶನ್ ಕೇಳವು, ದಿನಕ್ಕೊಂದು ಪ್ರಶ್ನೆ ಎಲ್ಲ ಕಲಿಸ್ತಾರೆ teachers. G L P S Banashankari. Sir miss ಚೆನ್ನಾಗಿ ಪಾಠ ಮಾಡ್ತಾರೆ. ಒಂದ್ಸತಿ ತಪ್ಪಾದ್ರೆ ತಿದ್ದುತ್ತಾರೆ. ಆಮೇಲೆ ಒಂದ್ಸತಿ ಏನಾರ ಗಲಾಟೆ ಮಾಡ್ರೆ ಗಲಾಟೆ ಮಾಡಬೇಡ್ರಿ, ಕ್ಲೀನಾಗಿ ಸುಮ್ ಕುತ್ಕೊಳ್ರಿ ಎಲ್ಲ ಅಂತ.